ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ರು ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದ ವಿಡಿಯೋ ಮಾಡ್ತಿದ್ದೀನಿ. ಇವಾಗ ಸಿಟಿಗೆ ಹೋಗಿದ್ದೆ. ಸಿಟಿಗೆ ಹೋಗಿದ್ದು ಬಂದು ಇವಾಗ ಬರ್ತೇನೆ. ಹಾಗೇನೆ ಚಿಕನ್ ತಂದಿದ್ದೆ ನಾನೇ. ಮಧ್ಯಾಹ್ನಕ್ಕೆ ಏನಪ್ಪ ಅಡುಗೆ ಮಾಡೋದಂತ ಇವತ್ತು ಮಾಡ್ತಾಯಿದ್ದೆ. ಹಾಗಾಗಿ ಇವಾಗ ಚಿಕನ್ ಸಾಂಬಾರೇ ಮಾಡೋಣ ಅಂದ್ಬಿಟ್ಟು ಲೈಟಾಗಿ ನಮ್ಮ ಮನೆಯವರು ಮನೆ ಹತ್ರನೇ ಕೆಲಸ ಮಾಡ್ತಿದ್ರಲ್ಲ, ಹಾಗಾಗಿ ನಾನು ಇವತ್ತು ಚಿಕನ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಆಲ್ರೆಡಿ ತುಂಬಾ ಲೇಟಾಗಿತ್ತು. ಇವಾಗ ಟೈಮ್ ಬಂದು 2 ಓ ಕ್ಲಾಕ್ ಆಗೋಗಿತ್ತು. ಹಾಗಾಗಿ ಬೇಗ ಬೇಗ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಮತ್ತು ಮನೆಗೆ ಹೋಗಿ ಇವಾಗ ತರಕಾರಿ ಸಾಂಬಾರು ಏನಾದರೂ ಮಾಡೋಷ್ಟರಲ್ಲಿ ತುಂಬಾ ಟೈಮ್ ಆಗೋಗುತ್ತೆ. ಹಾಗಾಗಿ ನಾನು ಬರ್ತಾನೆ ಹಾಗೆಯೇ ಚಿಕನ್ ತೊಗೊಬಂದೆ. ನಾನು ಈ ಥರ ಮದ್ಯ ಮಾಡೋದು ತುಂಬ ರೇರು. ನಾನು ನಾನ್ ವೆಜ್ಜೆಲ್ಲ ಮಾಡೋದು ಅಂದರೆ ಸಂಡೇ ಒಂದೇ ದಿನ ಅಷ್ಟೇ. ನನ್ನ ಮಗಳು ಇಲ್ಲಾಂದರೆ ಚಿಕನ್ ಬಿರಿಯಾನಿ ಕೇಳ್ತಾಳೆ, ಇಲ್ಲ ಚಿಕನ್ ಚಾಪ್ಸ್ ಕೇಳ್ತಾಳೆ. ಅವೆರಡು ಅವಳಿಗೆ ತುಂಬ ಇಷ್ಟ. ಹಾಗಾಗಿ ನಾನು ಅವಳು ರಜೆ ಇದ್ದಾಗ ಮಾತ್ರ ಅಷ್ಟೇ ನಾನು ನಾನ್ ವೆಜ್ ಜಾಸ್ತಿ ಮಾಡೋದು. ಮಧ್ಯೆ ಏನಾದರೂ ನಮ್ಮ ಮನೆಯವ್ರು ತಂದರೆ ಮಾತ್ರ ಅಷ್ಟೇ ನಾನು ಮಾಡೋದು. ಈ ಥರ ನಾನು ಮಧ್ಯೆ ಅಂತೂ ತಂದು ಮಾಡ್ತಿರ್ಲಿಲ್ಲ. ಯಾಕಂದರೆ ಇವಾಗ ತುಂಬ ಲೇಟಾಗಿತ್ತಲ್ಲ ಅಂದ್ಬಿಟ್ಟು ನಾನೇ ಬರ್ಬೇಕಾ ಸಿಟಿಗೆ ಹೋಗಿದ್ದೆಲ್ಲ ಅಂದ್ಬಿಟ್ಟು ತಂದೆ. ಇವಾಗ ನಮ್ಮ ಮನೆಯವರು ಮನೆ ಹತ್ರನೇ ಕೆಲಸ ಮಾಡ್ತಾಯಿರೋದ್ರಿಂದ ಅವರು ಮನೆ ಊಟ ತಿನ್ನೋದು ಸ್ವಲ್ಪ ಕಡಿಮೆನೇ. ಹಾಗಾಗಿ ನಾನು ಇವಾಗಲೂ ಅವರು ಮನೆ ಹತ್ರ ಕೆಲಸ ಮಾಡ್ತಾಯಿರ್ಬೇಕಾದ್ರೆ ಮನೆ ಊಟ ಊಟ ಮಾಡಲಿ ಅಂತ ಇವಾಗ ನಾನು ರೆಡಿ ಮಾಡಿಕೊಡ್ತಾಯಿದ್ದೀನಿ. ಇವಾಗ ಅಷ್ಟೇ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿಕೊಡ್ತೀನಿ. ನಮಗೋಸ್ಕರ ತುಂಬ ಕಷ್ಟಪಡ್ತಾರಲ್ವ, ಅವ್ರಿಗೋಸ್ಕರ ನಾವಂತೂ ಏನೂ ಕೂಡ ಮಾಡಿಲ್ಲ ಇಲ್ಲಿ ತನಕ. ಮಕ್ಳ ವಿಷಯದಲ್ಲಷ್ಟೇ ತುಂಬ ನೊಂದಿದ್ದೀವಿ, ನಾನು ನಮ್ಮ ಮನೆಯವರಾಗಲಿ ತುಂಬ ನೊಂದಿದ್ದೀವಿ. ಅದಕ್ಕೆ ಅವ್ರಿಗೇನು ಇಷ್ಟ ಆಗುತ್ತೆ ಅದನ್ನಾದ್ರು ನನ್ನ ಕೈಲಾದಷ್ಟು ಮಾಡಿಕೊಡೋಣ ಅಂತ ಇವಾಗ ಅಡುಗೆನ ರೆಡಿ ಮಾಡಿಕೊಡ್ತಾಯಿದ್ದೀನಿ. ಅದರಲ್ಲೂ ನಾ ಮಾಡೋ ಚಿಕನ್ ಸಾಂಬಾರು ಅಂದರೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟಪಡ್ತಾರೆ. ಮತ್ತು ಇವತ್ತು ನಾನು ಕೊಬ್ಬರಿ ಹಾಕಿ ಇವತ್ತು ಚಿಕನ್ ಸಾಂಬಾರು ಮಾಡ್ತಾಯಿರೋದು. ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ. ನಾನು ಒಂದು ಸಲನೂ ಕೂಡ ಕೊಬ್ಬರಿ ಹಾಕಿ ಚಿಕನ್ ಸಾಂಬಾರು ಮಾಡಿರ್ತಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೆ ಅಂತ. ಮತ್ತು ನಮ್ಮ ಮನೆಯವರು ಕೊಕೊನೆಟ್ ಆಯಿಲಿಂದ ಅಡುಗೆ ಮಾಡಮ್ಮ ಅಂತಾರೆ, ಆದರೆ ಟೇಸ್ಟ್ ಹೆಂಗಿರುತ್ತೆ ಅಂದ್ಕೊಂಡು ನಾನು ಅಡುಗೆ ಮಾಡ್ತಾಯಿಲ್ಲ. ಅದರಲ್ಲಿ ನಾನು ತಿಂಗಳು ಸಾಮಾನು ತರಬೇಕಾರೆಲ್ಲ ಹೇಳ್ತಾರೆ, ಕೊಕೊನೆಟ್ ಆಯಿಲ್ ತಗೋಬಾ, ಕೊಕೊನೆಟ್ ಆಯಿಲ್ ತಗೋಬಾ ಅಂತ. ನನಗಂತೂ ಸ್ವಲ್ಪನೂ ಕೂಡ ಇಷ್ಟ ಆಗಲ್ಲ ಅದರಿಂದ ಅಡುಗೆ ಮಾಡಿದ್ರೆ. ಮತ್ತು ನನ್ನ ಮಗಳು ಅಷ್ಟೇ, ಇವಾಗ ನಾವು ಮಾಡ್ತಿರೋ ಅಡುಗೆ ಎಣ್ಣೆ ಬಿಟ್ಟು ಬೇರೆ ಎಣ್ಣೆ ಚೇಂಜ್ ಮಾಡಿದ್ರು ಕೂಡ ನಮ್ಮ ದೀಕ್ಷನ್ಗೆ ಸ್ವಲ್ಪನೂ ಕೂಡ ಇಷ್ಟ ಆಗಲ್ಲ. ಫಸ್ಟು ಎಣ್ಣೆ ಚೇಂಜ್ ಮಾಡು ಅಂತ ನನ್ನ ಹತ್ರ ಜಗಳನೇ ಮಾಡ್ತಾಳೆ. ಹಾಗಾಗಿ ನಾನು ಇವಾಗ ಕೊಕೊನೆಟ್ ಆಯಿಲಿಂದ ಅಡುಗೆ ಮಾಡಿದ್ರೆ ತಿಂತಾಳ ಅಂತ ನಾನು ಮಾಡಲ್ಲ. ಅದಕ್ಕೆ ಇವಾಗ ಆದಷ್ಟು ಎಣ್ಣೆನ ನಾನು ಅಡುಗೆಲೆಲ್ಲ ಕಡಿಮೆ ಮಾಡಿ ಅಡುಗೆ ಮಾಡ್ತೀನಿ. ಇವಾಗ ನೋಡಿ, ಇವಾಗ ಮುದ್ದೆಗೂ ಕೂಡ ಇಟ್ಟೆ. ಒಂದು ಕಡೆ ಸಾಂಬಾರು ಆಗ್ತಾಯಿದೆ, ಮತ್ತು ಇನ್ನೊಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಇನ್ನೇನು ನಾನು ಇನ್ನೊಂದು 5 ನಿಮಿಷ ನಮ್ಮ ಮನೆಯವ್ರು ಬರ್ತಾರೆ ಇವಾಗ ಊಟಕ್ಕೆ. ಊಟ ಆಗಿಲ್ಲ ಅಂದರೆ ಅವರು ಸರಿ ಮಾಡ್ತಾಯಿರೋ ಮತ್ತೆ ಹೊಂಟೋಗ್ತಾರೆ. ಹಾಗಾಗಿ ನಾನು ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ನೋಡಿ ಚಿಕನ್ ಸಾಂಬಾರು ರೆಡಿಯಾಗಿದೆ. ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ. ಟೇಸ್ಟ್ ಗೊತ್ತಿಲ್ಲ ಹೇಗಾಗಿದೆ ಅಂತ.
ಇದನ್ನು ರುಚಿ ನೋಡಿದ್ಮೇಲೆ ಗೊತ್ತಾಗೋದು ಟೇಸ್ಟ್ ಹೇಗೆ ಬಂದಿದೆ ಅಂತ. ಇವಾಗ ಮುದ್ದೆನ ಹೊಂದಿಸ್ಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಯಿತು. ಇವಾಗ ನಮ್ಮ ಮನೆಯವ್ರಿಗೆ ಬಡಿಸ್ಕೊಟ್ಟಿದ್ದೀನಿ, ಊಟ ಮಾಡ್ತಾ ಇದ್ದಾರೆ ಇವಾಗ.
ಫ್ರೆಂಡ್ಸ್, ಹಾಗೇನೆ ಇವಾಗ ಊಟ ಮುಗೀತು. ಇವಾಗ ತಾನೆ ನಮ್ಮ ಮನೆಯವರು ಕೂಡ ಊಟ ಮಾಡಿಕೊಂಡು ಹೋದರು ಮತ್ತೆ ಹೊರಕ್ಕೆ. ಇವಾಗ ನಮ್ಮ ದೀಕ್ಷೆನ ಅವರೇ ಕರ್ಕೊಬರ್ತಾರೆ. ಇವತ್ತು ನನ್ನ ಗಾಡಿ ಸರ್ವಿಸ್ ಬಿಟ್ಟಿದ್ದೀನಿ, ಹಾಗಾಗಿ ಇವತ್ತು ನಾನು ಹೋಗ್ತಾ ಇಲ್ಲ, ನಮ್ಮ ಮನೆಯವರೇ ಹೋಗ್ತಾ ಇದ್ದಾರೆ. ನಾನು ಮುದ್ದೆ ಮತ್ತು ಚಿಕನ್ ಸಾಂಬಾರು ಮಾಡ್ಕೊಂಡಿದ್ದೆ. ಈಗ ಅವಳು ಬರಲ್ಲಿ ಇವಾಗ ನಾನು ರೈಸ್ ಮಾಡಬೇಕು. ಅವಳು ಮುದ್ದೆ ತಿನ್ನಲ್ಲ, ಹಾಗಾಗಿ ಇವತ್ತು ರೈಸ್ ಮಾಡೋಣ ಅಂತ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ 10 ನಿಮಿಷ ಇವಾಗ ಮತ್ತೆ ರೈಸ್ಗೆ ಇಡಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವರು ಕೆಲಸ ಮುಗಿಸಿ ಬಂದು ಕೂತ್ಕೊಂಡ್ರು. ಇವಾಗ ನಮ್ಮ ದೀಕ್ಷಾ ಸೌತೆಕಾಯಿ ಎಲ್ಲ ಕಟ್ ಮಾಡಿ ಒಂದು ಗೋಬಿ ಸ್ಟಿಕ್ಗೆ ಹಾಕಿ ತಂದು ತಿನ್ನಿಸ್ತಾ ಇದ್ದಾಳೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.